ಮಗ ಹೇಗಿದ್ರೆ ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, world cup T twenty world cup jersey release reveal ಮಾಡಿದ್ದಾರೆ ಗುರು. ಒಂದು troll ಆತದೆ ಓದದೆ ಅವನ ಅಜ್ಜಿ, ನನಗೆ ನಗ ತಡೆಯೋಕ್ಕಾಗ್ತಾ ಇಲ್ಲ. ಒಂದೊಂದು ಕಡೆ ಒಂದೊಂದು ಥರ troll ಮಾಡ್ತಾಯಿದ್ರೆ. ಮೊದಲೇ ನಮ್ಮ ಟ್ರೋಲರ್ಸ್ಗೆ ಸಿಕ್ಕಿಬಿಟ್ರೆ ಈ ಥರದ್ದು ಯಾವ ಥರ ಮಿಕ್ತಾರೆ ಅಂತ ನಿಮಗೂ ಗೊತ್ತಲ್ವಾ. ಒಂದು ಕಡೆ ನೋಡಿದ್ರೆ ನಮ್ಮ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇರೋ ಥರ troll ಮೀಮ್ಸ್ ಮಾಡ್ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಏನು ಗುರು ಇದು ಈ ಥರ ಜಾತ್ರೆ ಅಂತ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನೋಡಿದ್ರೆ ಏನು ಗುರು ಇದು ಡ್ರೀಮ್ ಲೆವೆನ್ ಜೆರ್ಸಿ ಅಂತ ಕೇಳ್ತಾ ಇದ್ದಾರೆ. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ troll ಮಾಡ್ತಾವ್ರೆ ಅಂತಲೇ ಹೇಳ್ಬೋದು ವರ್ಲ್ಡ್ ಕಪ್ ಜರ್ಸಿನ. ಅದರಲ್ಲೂ ಒಂದು ನಗೆ ಪಾಟ್ಲಿ ಅಂತಂದರೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮನ ಪೆಟ್ರೋಲ್ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋ ಥರ ಒಂದು ಮೀಮ್ ಮಾಡಿಬಿಟ್ಟಿದ್ರೆ ಅದಂತೂ ಮಸ್ತಾಗಿದೆ, ಸಖತ್ ಖುಷಿ. ಅಂದರೆ ನೋಡೋಕ್ಕೆ ಒಂಥರ ಕಾಮಿಡಿಯಾಗಿ ಸಖತ್ ಖುಷಿ ಖುಷಿಯಾಗಿರುತ್ತೆ. ಬಟ್ಟು ನಮ್ಮ ವರ್ಲ್ಡ್ ಕಪ್ ಜೆರ್ಸಿ ಒಂಥರ ಡಿಫ್ರೆಂಟಾಗಿ ಇದೆ ಗುರು, ಒಂಥರ ಆರೆಂಜು ಒಂಥರ ಬ್ಲೂ ಏನೋ ಸ್ವಲ್ಪ ಮಿಕ್ಸ್ ಆಗಿ ಒಂಥರ ಮಿಕ್ಸ್ಡ್ ಟಾಕ್ ಥರನೇ ಬರ್ತಾ ಇದೆ. But two thousand seven to two thousand twenty ಫೋರ್ವರೆಗೂ reveal ಮಾಡಿರೋ ಜರ್ಸಿಗಳು ಯಾವ್ಯಾವ ಥರ ಇದೆ ಅಂತ ಒಂದು ನೋಡ್ಕೊಂಬಂದ್ಬಿಡ್ರಿ. ಅದರಲ್ಲಿ ನಿಮ್ಗೆ ಯಾವ ಯಾವ್ದು ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ, ಅಪ್ಡೇಟ್ ನಂಬರ್ ಟು ಏನಂತಂದರೆ ನಮ್ಮ Siraj ಅಣ್ಣಂಗೆ ಒಂದು ಕನಸಂತೆ ಗುರು. ಅದು ಕನಸು ನೆರವೇರುತ್ತಾ ಇಲ್ವಾ ಅನ್ನೋದೇ ಒಂದು ಡೌಟ್ ಆಗ್ಬಿಡಿ. ಯಾಕಂತಂದರೆ ನಮ್ಮ Siraj ಅಣ್ಣನ ಕನಸಲ್ಲೂ ಕಾಡ್ತಾ ಇದ್ದಂತೆ. ಏನಂತಂತಂದರೆ ನಮ್ಮ ಅಂದರೆ ವಿರಾಟ್ ಕ ಏನು ಸಾರಿ ನಮ್ಮ Siraj ಅಣ್ಣ ಅವರು ಅವರಾಗ ಅವರೇ ಮನಸ್ಸಲ್ಲೇ ಅವರೇ ಹೇಳ್ಕೊತಾ ಇರ್ತಾರೆ ಅಂತ. ಯಾಕೆಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಪ್ರತಿದಿನವೂ ನಾನು ಕೇಳ್ಕೊಳೋದು ಒಂದೇ, ಸೆಲ್ಫಾಗಿ ನಾನೇ ನನಗೆ ಕೇಳ್ಕೊಳೋದು ಏನಂತಂದರೆ ಈ ಸತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಾವೇ ಗೆಲ್ಲಬೇಕು ಗುರು, ನಮ್ಮ ಇಂಡಿಯಾನೇ ಗೆಲ್ಲಬೇಕು ಗುರು ಅಂತ ಕೇಳ್ಕೊತಾ ಇದ್ರಂತೆ. ಗುರು, ಇದು ನಿನ್ನ ಒಬ್ಬ ಆಸೆ ಅಲ್ಲ ಗುರು, ಇದು ಪ್ರತಿ ಇಂಡಿಯನ್ನ ಎಲ್ಲ ಕ್ರಿಕೆಟ್ ಲವರ್ಸ್ನ ಆಸೆ, ನನಗೂ ಕೂಡ ಅದೇ ಆಸೆ. ಸೊ ಅದು ಆದಷ್ಟು ಬೇಗ ಈಡೇರಲಿ ಅಂತ ಹೇಳ್ತಾ ಮಗ ಅಪ್ಡೇಟ್ ನಂಬರ್ ತ್ರೀ ಏನಂತಂದರೆ ನಮ್ಮ ಪಾಕಿಸ್ತಾನದ ಕ್ಯಾಪ್ಟನ್ ಬಾಬರ್ ಅಜಮ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ರು. ಏನಂತಂದರೆ Virat Kohli one of the greatest player, ಅವ್ರು ಅವರು ಏನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಅವ್ರ ಬಗ್ಗೆ ಒಂದು ಡಿಫ್ರೆಂಟಾಗಿ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಅವ್ರನ್ನ ಯಾವ ಥರ ಕಟ್ಟಾಕಬೇಕು ಅಂದ್ಬಿಟ್ಟು. ಸೊ ಅವ್ರಿಗೋಸ್ಕರನೇ ಒಂದು ಪ್ಲ್ಯಾನ್ ರೆಡಿ ಮಾಡ್ಕೊತಾ ಇದೀವಿ ನಾವು. ಅವ್ರ ಮುಂದೆ ಅವ್ರಿಗೆ ಹೆಂಗೆ ಆಡಿಸ್ಬೇಕು, ಅವ್ರ ಜೊತೆ ಹೆಂಗೆ ಆಡಬೇಕು, ನಾವು ನಮ್ಮ ಟೀಮ್ ಯಾವ ಥರ ಪರ್ಫಾರ್ಮ್ ಮಾಡಬೇಕು ಅವರು ಅಂತ. ಅಲ್ಲ ಗುರು, ಒಬ್ಬ ಟಾಪ್ ಕ್ಲಾಸ್ ಬ್ಯಾಟ್ಸ್ಮನ್ಗೆ ನೀವು ಯಾವ ಥರ ಕಟ್ಟಾಕ್ತೀರಿ ಅಂತ ಯೋಚನೆ ಮಾಡ್ತಾ ಇದ್ರೆ ಅದು ನಿಮ್ಮ ಮೂರ್ಖತನ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ವಿರಾಟ್ ಕೊಹ್ಲಿ ಅಂದ್ರೆ ಆ ಥರ ಭಯ ಇರುತ್ತೆ. ಯಾಕೆಂದರೆ ವರ್ಲ್ಡ್ ಕಪ್ಪಲ್ಲಿ ಹಾಕಿದ್ರು ನೆನಪಿದೆ ಅಲ್ವಾ, ಸೊ ಅದು ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇದೊಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದ್ರಿಂದ ಒಂದು ಕಡೆ ಎಲ್ಲೋ ಪಾಕಿಸ್ತಾನಕ್ಕೂ ಒಂದು ಗಿಲ್ಟಿ ಅಂದರೆ ಭಯ ಕಾಡ್ತಾ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಟಾಪ್ ತ್ರೀ ಅಪ್ಡೇಟು. ನೋಡ್ತಾ ಇರಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.